ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಹಾಗೂ ಇಸ್ಲಾಂ ಧರ್ಮದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಮಹಾರಾಷ್ಟ್ರದ ರಾಮಗಿರಿ ಮಹಾರಾಜ್ ಎಂಬುವನ ವಿರುದ್ಧ ಇಡೀ ದೇಶದಲ್ಲಿಯೇ ಮುಸ್ಲಿಂ ಸಮುದಾಯ ಖಂಡನೆ ವ್ಯಕ್ತಪಡಿಸುತ್ತಿದೆ. ಇತ್ತ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿಯೂ ರಾಮಗಿರಿ ಮಹಾರಾಜನ ವಿರುದ್ಧ ಮುಸ್ಲಿಂ ಸಮುದಾಯ ಆಕ್ರೋಶ ವ್ಯಕ್ತಪಡಿಸಿದೆ.
एक लाइन बना के सामने ठहरो, पाँच फीट दूर में ठहरो तो क्या हुआ था? हाथ उठा को सब तकबीर का जवाब दे, हाथ उठा को सब तकबीर का जवाब दे।
ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ನಗರದ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಸೇರಿದ ನಗರದ ಎಲ್ಲ ಮುಸ್ಲಿಂ ಬಾಂಧವರು ರಾಮಗಿರಿ ಮಹಾರಾಜನ ವಿರುದ್ಧ ಧಿಕ್ಕಾರ ಕೂಗಿದರು. ಬಳಿಕ ಮುಸ್ಲಿಂ ಬಾಂಧವರಿಂದ ಭರಿತ ಪ್ರತಿಭಟನಾ ರ್ಯಾಲಿ ದ್ಯಾಮನಕಟ್ಟೆ, ಬಸವೇಶ್ವರ ಸರ್ಕಲ್ ಹಾಗೂ ಅಂಬೇಡ್ಕರ್ ಸರ್ಕಲ್ನಿಂದ ನೇರವಾಗಿ ತಹಶೀಲ್ದಾರ್ ಕಚೇರಿಗೆ ತೆರಳಿ ಬಳಿಕ ರಾಮಗಿರಿ ಮಹಾರಾಜನ ವಿರುದ್ಧ ಕ್ರಮ ಕೈಗೊಳ್ಳಲು ರಾಷ್ಟ್ರಪತಿಗೆ ಬರೆದ ಮನವಿಯ ಪತ್ರವನ್ನು ನ್ಯಾಯವಾದಿ ಎನ್ ಬಿ ಮುದ್ನಾಳ್ ಅವರು ಓದಿ ಶಿರಸ್ತದಾರರಿಗೆ ಸಲ್ಲಿಸಿದರು.
The Honorable President of India, New Delhi, sub- subject, condemnation of objectionable remarks and blasphemy against Prophet Muhammad.
ಇನ್ನು ಇದಕ್ಕೂ ಮುನ್ನ ಮುಸ್ಲಿಂ ಫೋರಂ ಮಶೂರಾ ಕಮಿಟಿ, ಎಸ್ಡಿಪಿಐ ಪಕ್ಷದ ಮುಖಂಡರು ಹಾಗೂ ತಾಲೂಕಿನ ಮುಸ್ಲಿಂ ಹಿರಿಯ ಮುಖಂಡರ ನೇತೃತ್ವದಲ್ಲಿ ನಡೆದ ಈ ರ್ಯಾಲಿ ಉದ್ದಕ್ಕೂ ಮುಸ್ಲಿಂ ಬಾಂಧವರು ರಾಮಗಿರಿ ಮಹಾರಾಜನ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇದೇ ವೇಳೆ ಬಸವೇಶ್ವರ ಸರ್ಕಲ್ನಲ್ಲಿ ಕೆಲ ಕಾಲ ರಸ್ತೆ ತಡೆದ ಪ್ರತಿಭಟನಾಕಾರರು ರಾಮಗಿರಿ ವಿರುದ್ಧ ಧಿಕ್ಕಾರ ಕೂಗಿದರು.
ತಕ್ಬೀರ್, ಅಲ್ಲಾಹು ಅಕ್ಬರ್, ನಾರಾಯ್ ತಕ್ಬೀರ್, ಅಲ್ಲಾಹು ಅಕ್ಬರ್.
ಬಳಿಕ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಮಾತನಾಡಿದ ಮೌಲಾನಾ ಅಲ್ಲಾಬಕ್ಷ್ ಕಾಜಿ ಅವರು, ಶಾಂತಿಯ ತೋಟ ಎಂದು ಎನಿಸಿಕೊಂಡಿರುವ ಈ ನಮ್ಮ ಭಾರತ ದೇಶದಲ್ಲಿ ಕೆಲವು ಕಿಡಿಗೇಡಿಗಳು ಹಿಂದೂ ಮುಸ್ಲಿಂ ಮಧ್ಯೆ ಜಗಳ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ನಾವು ಏನಾದರೂ ಸಹಿಸಿಕೊಳ್ಳುತ್ತೇವೆ, ಆದರೆ ಧರ್ಮ ವಿಚಾರಕ್ಕೆ ಬಂದರೆ ನಮ್ಮ ಪ್ರವಾದಿ ಮೊಹಮ್ಮದರ್ ಪೈಗಂಬರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿದರೆ ನಾವು ಎಂದೂ ಸಹಿಸುವುದಿಲ್ಲ. ಅಂಥದ್ರಲ್ಲಿ ಇಸ್ಲಾಂ ಧರ್ಮದ ಬಗ್ಗೆ ಆತಂಕಕಾರಿ ಹೇಳಿಕೆ ನೀಡಿರುವ ಈ ರಾಮಗಿರಿ ಮಹಾರಾಜನನ್ನು ಕೂಡಲೇ ಕೇಂದ್ರ ಸರ್ಕಾರ ಬಂಧಿಸಿ ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು.
नालायक कमीना कुत्ता मुसलमान और हिंदू में झगड़ा लगाना चाह रहा है, इस शहर इस वतन के अमन को खराब करना चाह रहा है, सौहार्दते को खत्म करना चाह रहा है। ऐसे रामगिरी हर शहर के अंदर है, लेकिन अल्हम्दुलिल्लाह मुद्देबिहाल शहर अमन वाला शहर है। यहाँ एक सौहार्दते हैं। अगर खुदा ना खास्ता यहाँ भी अगर रामगिरी पैदा हो गया, उन सौहार्दतों को हमारे पैर के तले नबी की शान में गुस्ताखी करने वालों को हम दबा देते हैं।
ಇನ್ನು ನ್ಯಾಯವಾದಿ ಕೆ ಎಂ ರಿಸಾಲ್ದಾರ್ ಅವರು ಮಾತನಾಡಿ, ಇಸ್ಲಾಂ ಧರ್ಮ ಶಾಂತಿ ಸೌಹಾರ್ದತೆಯನ್ನು ಸಾರುತ್ತದೆ, ಇಡೀ ಮಾನವ ಕುಲದ ಬಗ್ಗೆ ಒಳಿತನ್ನು ಬಯಸುತ್ತದೆ. ಮುಸ್ಲಿಂ ಜನಾಂಗದವರು ಈ ದೇಶದ ಸ್ವಾತಂತ್ರ್ಯದಲ್ಲಿ ತುಂಬಾ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹಾಗಾಗಿ ಇಸ್ಲಾಂ ಧರ್ಮವನ್ನು ಕೆಣಕಬೇಡಿ. ಒಂದು ಧರ್ಮ ಇನ್ನೊಂದು ಧರ್ಮಕ್ಕೆ ನಿಂದಿಸುವುದಾಗ್ಲಿ ಅಥವಾ ಅವಹೇಳನಕಾರಿ ಹೇಳಿಕೆ ನೀಡುವುದಾಗ್ಲಿ ಯಾವ ಧರ್ಮವೂ ಬಯಸುವುದಿಲ್ಲ. ಅಂಥದ್ರಲ್ಲಿ ರಾಮಗಿರಿ ಮಹಾರಾಜ್ ಎಂಬ ವ್ಯಕ್ತಿ ಇಸ್ಲಾಂ ಧರ್ಮದ ಬಗ್ಗೆ ಆತಂಕಕಾರಿ ಹೇಳಿಕೆ ನೀಡಿ ಮುಸ್ಲಿಂ ಬಾಂಧವರ ಮನಸ್ಸಿಗೆ ನೋವುಂಟು ಮಾಡಿದ್ದಾನೆ. ಹಾಗಾಗಿ ಕೂಡಲೇ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ರಾಮಗಿರಿ ಮಹಾರಾಜನನ್ನು ಬಂಧಿಸಿ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕೆಂದು ಆಗ್ರಹಿಸಿದರು.
ಅಂತವರ ಬಗ್ಗೆ ಒಂದು ಅಹ ಅವಹೇಳನಕಾರಿ ಮಾತನಾಡಿದ ರಾಮಗಿರಿ ಎಂಬ ವ್ಯಕ್ತಿಯನ್ನು ಯಾವ ರೀತಿ ಶಿಕ್ಷೆ ನೀಡಬೇಕು ಎಂಬುದು ಸ್ವಲ್ಪ ಯೋಚಿಸಬೇಕು. ಮಾನ್ಯ ಬಂಧುಗಳೇ, ಈ ಒಂದು ನಿಮ್ಮ ಶಕ್ತಿ ಏನಿದೆ, ಈ ಒಂದು ನಿಮ್ಮ ಕೆಚ್ಚದೆ ಏನಿದೆ, ಅದು ಆರನ್ನು ಬಿಡಬೇಡಿ. ಈ ಒಂದು ಕಿಚ್ಚು ಆರನ್ನು ಬಿಡಬೇಡಿ. ಯಾವುದೋ ಒಂದು ಪುಣ್ಯದ ಕೆಲಸ ಮಾಡಿದಿರಿ, ನಿಮ್ಮ ಪಾಲಕರು ಪುಣ್ಯ ಮಾಡಿದ್ದಾರೆ, ಅದಕ್ಕೆ ನೀವು ಧರ್ಮದ ಬಗ್ಗೆ ಈಗ ಯೋಧರಾಗಿ ನೀವು ಬಂದಿದ್ದೀರಿ, ಪ್ರತಿಭಟನೆ ಮಾಡ್ತೀರಿ. ಈ ಪ್ರತಿಭಟನೆ ಶಾಶ್ವತವಾಗಿರಲಿ.
ಇನ್ನು ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಆತಂಕಕಾರಿ ಹೇಳಿಕೆ ನೀಡಿರುವ ರಾಮಗಿರಿ ಮಹಾರಾಜ್ ಎಂಬ ವ್ಯಕ್ತಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಸ್ಥಳೀಯ ಹಿರಿಯ ಮುಖ ಮುಸ್ಲಿಂ ಮುಖಂಡರಾದ ಅಲ್ಲಾಬಕ್ಷ್ ಮೌಲಾನಾ, ಹಿರಿಯ ವೈದ್ಯರಾದ ಡಾಕ್ಟರ್ ಮುಲ್ಲಾ, ಎಸ್ಡಿಪಿಐ ಪಕ್ಷದ ತಾಲೂಕು ಅಧ್ಯಕ್ಷರಾದ ಸಮೀರ್ ಹುಣಜಗಿ, ಹಿರಿಯ ಪತ್ರಕರ್ತ ಎಚ್ ಆರ್ ಬಾಗ್ವಾನ್ ಹಾಗೂ ಮಾಜಿ ಪುರಸಭೆ ಸದಸ್ಯ ಪಿಂಟು ಸಾಲಿಬನಿಯವರು ಆಗ್ರಹಿಸಿದರು.
ಇಂತಹ ಒಂದು ಮಹಾನ್ ಪ್ರವಾದಿ ಹೆಸರನ್ನು ಅವಹೇಳನಕಾರ ಮಾಡಿ ಸುದ್ದಿಗೆ ಬರಲು ಪ್ರಯತ್ನಿಸುತ್ತಾನೆ. ಅಂತಹ ವ್ಯಕ್ತಿಗೆ ಯಾವುದೇ ರೀತಿಯ ಒಂದು ರಕ್ಷಣೆ ಕೊಡದೆ ತುರ್ತಾಗಿ ಅವನ ಮೇಲೆ ಕ್ರಮವನ್ನು ತೆಗೆದುಕೊಂಡು ಒಳಗೆ ಜೈಲಿನಲ್ಲಿ ಹಾಕಿ ನಮ್ಮ ಎಲ್ಲರ ಆಗ್ರಹವನ್ನು ಈಡೇರಿಸಲು ಈ ಈ ಮೂಲಕ ನಮ್ಮ ನಮ್ಮ ತಮ್ಮೆಲ್ಲರ ಮೂಲಕ ಈ ಸರ್ಕಾರಕ್ಕೆ ಆಗ್ರಹವನ್ನು ಮಾಡುತ್ತೇವೆ.
भड़काने का काम किया है, इसे कड़ी से कड़ी सजा मिलनी चाहिए। पूरे मुल्क के मुसलमान और हमारे स्टेट के मुसलमान और डिस्ट्रिक्ट के मुसलमान इसका बाइकआउट करते हैं। हम हमारी जान, हमारा माल सब हमारे हुजूर पर कुर्बान है। हम लोग इसी तरह जो भी आने वाले दिनों में मुसीबतें आ रही हैं।
ವೈವಿಧ್ಯತೆ ಭಾರತದ ವೈಶಿಷ್ಟ್ಯತೆ. ಭಾರತ ಎಲ್ಲ ವರ್ಣ ವರ್ಗ ಮತ್ತು ಎಲ್ಲ ಭಾಷಿಕರ, ಎಲ್ಲ ಧರ್ಮೀಯರ ತನ್ನ ಸಹಬಾಳ್ವೆ ನಡೆಸುವಂತ ಅಪ್ರತಿಮವಾದ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ದೇಶ ಇದ್ರೆ ಅದು ಭಾರತ ದೇಶ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇವೆ. ಇಲ್ಲಿ ಸಂವಿಧಾನ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಇಲ್ಲಿ ಸ್ಮರಿಸಬೇಕಾಗ್ತದೆ. ಸಂವಿಧಾನ ಸಮಿತಿ ರಚನಾ ಸಮಿತಿ ಅಧ್ಯಕ್ಷರು ಅವರು ಜಗತ್ತಿನ ಎಲ್ಲ ದೇಶದ ಸಂವಿಧಾನಗಳನ್ನು ಅಭ್ಯಸಿಸಿ ಕಡೆಗೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನವನ್ನು ಲೋಕಾರ್ಪಣೆ ಮಾಡಿದರು. ಆ ಸಂವಿಧಾನದಲ್ಲಿ ಅನೇಕ ವಿಧಗಳಿವೆ. ಕಾಲ ಕಾಲಗಳ ನಂತರ ಸಂದರ್ಭಾನುಸಾರವಾಗಿ ಅದನ್ನ ಮರುಪರಿಶೀಲನೆ ಆಗಿದೆ, ತಿದ್ದುಪಡಿಯಾಗಿದೆ, ಒಪ್ಕೊಳ್ಳೋಣ. ಮಾತೇನಿದೆ, ಈ ಜಗತ್ತಿನ ಪ್ರತಿಯೊಬ್ಬ ನಾಗರಿಕ ತನಗಿಷ್ಟ ಬಂದ ಧರ್ಮ ಆಚರಿಸಲು ಮತ್ತು ಪ್ರಚುರಪಡಿಸಲು ಸಂಪೂರ್ಣವಾದಂತ ಹಕ್ಕಿದೆ.
ಇನ್ನು ಇದೇ ಸಂದರ್ಭದಲ್ಲಿ ಮೆಹಬೂಬ್ ಗೊಳಸಂಗಿ, ಯಮರ್ ಅತ್ತಾರ್, ಡಿಎಂ ಚೌಧರಿ, ಅಲ್ಲಾಬಕ್ಷ್ ಕಾಜಿ, ಜಬ್ಬರ್ ಗೋಲಂದಾಜ್, ಅಲ್ಲಾಬಕ್ಷ್ ನಾಯ್ಕೋಡಿ, ಇರ್ಫಾನ್ ಕುಡ್ಗಿ, ಮಲಿಕ್ ನದಾಫ್, ಹಬೀಬ್ ನಾಲ್ತ್ವಾಡ್ ಸೇರಿದಂತೆ ಇತರ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. Suraj Risaldar, news desk, Tsunami T V, Muddebihal.